ಸಿಂಧನಮಡು ಗೇಟ್ ಬಸ್ ನಿಲ್ದಾಣ ಜೀರ್ಣೋದ್ಧಾರಕ್ಕೆ ಕರವೇ ವತಿಯಿಂದ ಆಗ್ರಹ. ಸೇಡಂದಿಂದ ಯಾದಗಿರಿ ರಾಜ್ಯ ಹೆದ್ದಾರಿಗೆ ಹೊಂದಿಕೊಂಡಿರುವ ಸಿಂಧನಮಡು ಗೇಟ್ ಬಸ್ ನಿಲ್ದಾಣ ಸಂಪೂರ್ಣವಾಗಿ ನೆಲಕಚ್ಚಿದೆ. ಆದಷ್ಟು ಬೇಗನೆ ಜೀರ್ಣೋದ್ಧಾರ ಮಾಡಬೇಕು ಅಂತ ಸೇಡಂ ಕರವೇ ತಾಲೂಕು ಅಧ್ಯಕ್ಷ ಡಾಕ್ಟರ್ ರಾಮಚಂದ್ರ ಗುತ್ತೇದಾರ್ ಆಗ್ರಹಿಸಿದ್ದಾರೆ. ಸಿಂಧನಮಡು ಮತ್ತು ಕಲಕಂಬ ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸಿಕೊಡುವ ಸಿಂಧನಮಡು ಗೇಟ್ ಬಹಳಷ್ಟು ಹಳೆಯ ಬಸ್ ನಿಲ್ದಾಣವಾಗಿದ್ದು, ಕಲಕಂಬ ಗ್ರಾಮಕ್ಕೆ ಕೆಲವು ವರ್ಷಗಳಿಂದ ನೂತನ ರಸ್ತೆ ಮತ್ತು ಬಸ್ ನಿಲ್ದಾಣ ಮಾಡಿದ್ರಿಂದ ಸಿಂಧನಮಡು ಗೇಟ್ ಬಸ್ ನಿಲ್ದಾಣ ಪ್ರಸ್ತುತವಾಗಿ ಅನಾಥವಾಗಿದೆ. ಬಸ್ ನಿಲ್ದಾಣದ ಕಟ್ಟಡ ಸಂಪೂರ್ಣವಾಗಿ ಬಿರುಕು ಬಿಟ್ಟಿದ್ದು, ಬಸ್ ನಿಲ್ದಾಣದಲ್ಲಿ ಕಡುವ ಕಾಣುವಂತೆ ಇಲ್ಲದಂತೆ ಸುತ್ತಮುತ್ತ ಗಿಡಗಂಟಿಗಳು ಬೆಳೆದಿದೆ. ಮಳೆಗಾಲ, ಬೇಸಿಗೆ ಕಾಲದಲ್ಲಿ ರೈತರು ತಮ್ಮ ಕೃಷಿ ಚಟುವಟಿಕೆಗಳನ್ನು ಮುಗಿಸಿಕೊಂಡು ಊಟ ಮಾಡಲು, ವಿಶ್ರಾಂತಿ ಮಾಡಲು ಅನುಕೂಲವಾಗಿತ್ತು ಮತ್ತು ಬೇರೆ ಬೇರೆ ಗ್ರಾಮಗಳಿಗೆ ಪ್ರಯಾಣಿಸುವಾಗ ಬಿಸಿಲು ಮತ್ತು ಮಳೆಯಿಂದ ರಕ್ಷಣೆ ಮಾಡಿಕೊಳ್ಳುವ ಬಸ್ ನಿಲ್ದಾಣ ಅನಿವಾರ್ಯವಾಗಿದೆ. ಈ ಬಸ್ ನಿಲ್ದಾಣದ ಮೂಲಕ ಹನುಮನಹಳ್ಳಿ, ಬಟಗೇರ, ರಂಜೋಳ, ಚಿಟಕನಪಲ್ಲಿ, ಮುಧೋಳ, ಮದನ ಹೀಗೆ ಏನು ಹತ್ತು ಹಲವಾರು ಗ್ರಾಮಗಳಿಗೆ ರಸ್ತೆ ಸಂಪರ್ಕ ಕಲ್ಪಿಸಿಕೊಡುತ್ತೆ. ಗೇಟ್ ಹತ್ತಿರ ಒಂದು ಕೊಳವೆ ಬಾವಿ ಕೂಡ ಇದ್ದಿತ್ತು, ಆದರೆ ಅದು ಕೂಡ ಮಣ್ಣಲ್ಲಿ ಮುಳುಗಿ ಹೋಗಿದೆ. ಆದ ಕಾರಣ ಜನರಿಗೆ ಈ ನಿಲ್ದಾಣದ ಮೂಲಕ ಬೇರೆ ಬೇರೆ ನಗರ ಗ್ರಾಮಗಳಿಗೆ ಸಂಚರಿಸಲು ಬಹಳಷ್ಟು ಅನುಕೂಲವಿದೆ. ಆದ ಕಾರಣ ಸಂಬಂಧಪಟ್ಟ ಇಲಾಖೆಯವರು ಈ ಕಡೆ ಗಮನ ಹರಿಸಿ ಈ ಬಸ್ ನಿಲ್ದಾಣದ ಜೀರ್ಣೋದ್ಧಾರ ಮಾಡಿ ಪ್ರಯಾಣಿಕರಿಗೆ ಅನುಕೂಲ ಮಾಡಿಕೊಡಬೇಕು ಅಂತ ಮನವಿ ಮಾಡಿದರು. ಡಾಕ್ಟರ್ ರಾಮಚಂದ್ರ ಗುತ್ತೇದಾರ್ ಈ ಸಂದರ್ಭದಲ್ಲಿ ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ರಂಜೋಳ, ಹನಮನಹಳ್ಳಿ ಗ್ರಾಮದ ರೈತರು ಉಪಸ್ಥಿತರಿದ್ದರು. ವರದಿ ಶರಣಯ್ಯ ಮಠಪತಿ.
ಎಲ್ಲರಿಗೆ ಶರಣು ಶರಣಾರ್ಥಿಗಳು. ಆತ್ಮೀಯರೇ, ನೋಡಿ, ಇದು ಸೇಡಮಿಂದ ಯಾದಗಿರಿಗೆ ಹೋಗುವ ರಾಜ್ಯ ಹೆದ್ದಾರಿ. ಈ ರಾಜ್ಯ ಹೆದ್ದಾರಿಗೆ ಈ ಕಡೆ ಹೋದರೆ ಕೋಡ್ಲ, ಶ್ರೀ ಸಿಮೆಂಟ್, ಅಂದರಿಕಿ, ಉಳಗೋಳ್, ಇನ್ನು ಅನೇಕ ಹಳ್ಳಿಗಳು ಬರ್ತವೆ. ನೋಡಿ, ಈ ಕಡೆ ಹೋದರೆ ಇದು ಸಿಂಧ ಸಿಂಧನಮಡು ಮತ್ತು ರಂಜೋಳ, ಚಿಟ್ಕನಪಲ್ಲಿ, ಇನ್ನು ಅನೇಕ ಕಾರ್ಮಿಕರು, ಕೂಲಿ ಕಾರ್ಮಿಕರು, ರೈತರು, ಹೆಣ್ಮಕ್ಳು ಎಲ್ಲರೂ ಇಲ್ಲೊಂದು ಕೇಂದ್ರ ಸ್ಥಾನ ಆಗಿದೆ. ಈ ಕೇಂದ್ರ ಸ್ಥಾನದಲ್ಲಿ ಇರ್ತಕ್ಕಂಥ ಬಸ್ ನಿಲ್ದಾಣ ನೋಡಿ ಯಾವ ರೀತಿ ಇದೆ ಇದು. ಇದು ಬಸ್ ನಿಲ್ದಾಣ ಅಂತ ಯಾರು ಕರೀತಾರೆ ಅದಕ್ಕೆ? ಆದ್ಮೇಲೆ ನೋಡಿ, ಇದು ಇದೊಂದು ಬಸ್ ನಿಲ್ದಾಣ. ಈ ಹೆಣ್ಮಕ್ಳು ಬಂದವರು ಎಲ್ಲಿ ಕೂಡ್ಬೇಕು? ಇವ್ರಿಗೆ ತಂಗುದಾಣ ಅಂತಕ್ಕಂಥ ಸರ್ಕಾರ ಮಾಡಿದೆ. ಎಷ್ಟೋ ಸರಿ ಪತ್ರಿಕೆ ವರದಿಯಲ್ಲಿನೂ ಬಂದಿದೆ. ಇದಕ್ಕೆ ಯಾರೂ ನಿರ್ಲಕ್ಷ್ಯ. ನೋಡಿ, ಇದು ಇಲ್ಲಿರ್ತಕ್ಕಂಥ ಪರಿಸ್ಥಿತಿ ಏನಿದೆ ನೋಡಿ, ಇದೆಲ್ಲ ಇದು ಒಂದು ಒಳಗಡೆ ಎಲ್ಲ ನೋಡಿ. ಹಾ, ಈ ತರ ಇರೋದ್ರಿಂದ ಹೆಣ್ಮಕ್ಳು ಎಲ್ಲಿ ಕೂಡ್ಬೇಕು? ಬಂದಿರ್ತಕ್ಕಂಥ ಮಳೆ, ಚಳಿ, ಗಾಳಿ ಅನ್ಲಾರ್ದೆ ಎಷ್ಟೋ ರೈತರು ತೊಯ್ದು ತೊಯ್ದಿರ್ತಾರೆ, ಬಂದು ಇಲ್ಲಿ ಕೂಡ್ಲಕ್ ಆಗಂಗಿಲ್ಲ, ಊಟ ಮಾಡ್ಲಕ್ ಆಗಂಗಿಲ್ಲ. ಈ ರೀತಿ ಇರೋದ್ರಿಂದ ಮಾನ್ಯ ಲೋಕೋಪಯೋಗಿ ಇಲಾಖೆ ಎಚ್ಚೆತ್ಕೊಂಡು ಇದಕ್ಕೆ ಜೀರ್ಣೋದ್ಧಾರ ಮಾಡ್ಬೇಕಂತೇಳಿ ನಾ ಕಳಕಳಿಯಿಂದ ವಿನಂತಿಸ್ಕೊಳ್ತೇನೆ. ಏಕತೆಂಗಿಯರು, ಅಣ್ಣ ತಮ್ಮಂದ್ರು ಬಹಳಷ್ಟು ಜನ ಈ ರಸ್ತೆಯ ಮೇಲೆ, ಇಲ್ಲಿ ನೋಡಿ, ಈ ರಸ್ತೆಯ ಮೇಲೆ ಬಿಸಿಲು ಮತ್ತು ಗಾಳಿ ಮಳೆ ಅನ್ಲಾರ್ದ ಇದು ಈ ಕುಂಬಿ ಮೇಲೆ ಅಷ್ಟೇ ಕೂಡೋದು ವ್ಯವಸ್ಥೆ ಇದೆ. ಇಲ್ಲಿ ಸುಮಾರು ಇಪ್ಪತ್ತು ಹಳ್ಳಿಗಳ ಜನ ಬಂದು ಇಲ್ಲಿ ಕೂಡ್ತಾ ಇದ್ದಾರೆ. ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ, ಇಷ್ಟು ಈ ಬಸ್ ನಿಲ್ದಾಣದ ವ್ಯವಸ್ಥೆ ಅತಿ ಶೀಘ್ರದಲ್ಲಿ ಆಗ್ಬೇಕು. ಆಗ್ಲಿಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಇಲ್ಲೇ ರಸ್ತೆ ತಡೆ ಹಿಡಿದು ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಈ ಸಾಮಾಜಿಕ ಜಾಲತಾಣದಲ್ಲಿ ಈ ಒಂದು ನನ್ನ ಚಿಕ್ಕ ಮನವಿಯನ್ನ ಲೋಕೋಪಯೋಗಿ ಇಲಾಖೆಗೆ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.